Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ತುಂಬ ದಿನಗಳಾದಮೇಲೆ ಮತ್ತೆ ಕಮ್ ಬ್ಯಾಕ್ ಮಾಡಿದ್ದೀನಿ. ಯಾಕೆ ಇಷ್ಟಿನ ತನಕ ವೀಡಿಯೋ ಅಪ್ಲೋಡ್ ಮಾಡ್ತಿರ್ಲಿಲ್ಲ ಮತ್ತು ಏನಾಯಿತು ನಮ್ಮ ಲೈಫಲ್ಲಿ, ಯಾವುದೇ ಥರ ಅಪ್ಡೇಟ್ ಕೊಡದೆ ವೀಡಿಯೋ ಸ್ಟಾಪ್ ಮಾಡಿಬಿಟ್ಟಿದ್ದೆ. ಸೊ ಏನೇನಾಯಿತು ಎಲ್ಲ ಒಂದೊಂದಾಗೆ ಹೇಳ್ತೀನಿ. ಆದಷ್ಟು ಟ್ರೈ ಮಾಡ್ತೀನಿ ಈ ವಿಡಿಯೋದಲ್ಲೇ ಹೇಳ ಹೇಳೋಕ್ಕೆ. ಸೊ ಯಾರೆಲ್ಲ ವೀಡಿಯೋ ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಹಾಗೆ ವೀಡಿಯೋ ಸ್ಟಾಪ್ ಮಾಡೋದಕ್ಕೂ ಮುಂಚೆ ಎಷ್ಟು ಜನ ಸಬ್ಸ್ಕ್ರೈಬರ್ಸ್ ಇದ್ರೋ ಅಷ್ಟೇ ಜನ ಇಲ್ಲಿ ಇಲ್ಲಿವರೆಗೂ ಇದ್ದೀರಾ. ಸೊ ಅಂಥವ್ರಿಗೆಲ್ಲ ನಾನು ವೀಡಿಯೋ ಹಾಕ್ತೀನಿ ಇಲ್ಲ ಅನ್ನೋದು ಯಾವುದೇ ಥರ ಒಂದು ಚಿಕ್ಕ ಕ್ಲೂ ಕೂಡ ಇರಲಿಲ್ಲ. ಆದ್ರೂ ವೆಯ್ಟ್ ಮಾಡಿ ನನಗೋಸ್ಕರ, ನನ್ನ ವೀಡಿಯೋಗೋಸ್ಕರ ವೆಯ್ಟ್ ಮಾಡಿದ್ದಕ್ಕೆ ತುಂಬ thanks. Unsubscribe ಆಗ್ದಲೇ ನನಗೋಸ್ಕರ ವೆಯ್ಟ್ ಮಾಡಿದ್ದೀರಾ, ಅವ್ರಿಗೆಲ್ರಿಗೂ ಎಷ್ಟು thanks ಹೇಳಿದ್ರು ಸಾಲದು. ಆ್ಯಂಡ್ ಏನಾಯಿತು ಎಲ್ಲ ಹೇಳ್ತೀನಿ, ಲಾಸ್ಟ್ವರೆಗೂ ಸ್ಕಿಪ್ ಮಾಡ್ದಲೇ ವೀಡಿಯೋ ನೋಡಿ. ಮುಂಚೆ ಯಾವ ಥರ ಸಪೋರ್ಟ್ ಮಾಡ್ತೀರೋ ಅದೇ ಥರ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಗೆ ಏನೇ ಕ್ವಶನ್ಸ್ ಇದ್ದರು ಅಥವಾ ಡೌಟ್ಸ್ ಇದ್ದರೂ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ನಿಮಗೆ ಉತ್ತರ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಮೊದಲನೇದಾಗಿ ನಾನು ವೀಡಿಯೋ ಮಾಡೋ ಸ್ಥಿತೀಲಿ ಇರಲಿಲ್ಲ. ಅಂದರೆ ಕೆಟ್ಟ ಪರಿಸ್ಥಿತಿ ಅಂತ ಏನಿಲ್ಲ, ಫುಲ್ ಖುಷಿಯಾದ ಹ್ಯಾಪಿ ನ್ಯೂಸೇ. ಮೊದಲನೇ ಕಾರಣ ಬಂದುಬಿಟ್ಟು ಫೋನ್ ಡಿಸ್ಪ್ಲೇ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನನ್ನ ಫೋನ್ ಹಾಗೆ ನನಗೂ ಮತ್ತು ಕುಮಾರ್ಗೂ ಮಾತಿಗೆ ಮಾತು ಬೆಳೆದ್ಬಿಟ್ಟು ಫೋನ್ ಕೆಳಗಡೆ ಹಾಕ್ಬಿಟ್ಟೆ. ಕೋಪದಲ್ಲಿ ಮಾಡಿದ್ದು ಅದೇನೋ ಹೇಳ್ತಾರಲ್ಲ, ಅದೇ ಕೋಪದಲ್ಲಿ ಕುಯ್ಕೊಂಡು ಮೂಗು ಮತ್ತೆ ಶಾಂತಿ ಆದಮೇಲೆ ಸಿಗಲ್ಲ ಅಂತ ಏನೋ ಸಮಥಿಂಗ್ ಹೇಳ್ತಾರಲ್ಲ, ಅದೇ ಥರ ಅಂತಲೇ ಹೇಳ್ಬೋದು. ಅವ್ರ ಮೇಲೂ ಕೋಪಕ್ಕೆ ಮೊಬೈಲ್ ತೆಗ್ದು ಕೆಳಗೆ ಎಸ್ದ್ಬಿಟ್ಟೆ. ಸೊ ಡಿಸ್ಪ್ಲೇ ಆವತ್ತಿಗೆ ಅಲ್ಲಿಗೆ ಹೋಯಿತು. ಅವ್ರು ಕೂಡ ಹೇಳಿದ್ರು ಹಾಕಿಸ್ಕೊ ಬರ್ತೀನಿ ಅಂತ. ನಾನೇ ಬೇಡ, ಮಾಡಿದ ತಪ್ಪು ಅರಿವಾಗಲಿ. ನಾನು ಅವತ್ತು ಸ್ವಲ್ಪ ಶಾಂತವಾಗಿದ್ದಿದ್ರೆ ನನ್ನ ಫೋನ್ ಏನೂ ಆಗ್ತಿರಲಿಲ್ಲ. ಸೊ ಅದೊಂದು ಕಾರಣ. ಅದು ಕೂಡ ನಮ್ಮಿಬ್ಬರ ವಿಷಯಕ್ಕೆ ನಾವು ಯಾವತ್ತೂ ಜಗಳ ಮಾಡ್ಕೊಂಡಿಲ್ಲ. ಮೂರನೇವ್ರ ವಿಷಯಕ್ಕೆ ಆಲ್ಮೋಸ್ಟ್ ಎಲ್ಲ ಮೂರನೇವ್ರ ವಿಷಯಕ್ಕೆ ನಾವು ಜಗಳ ಆಡ್ಕೊಂಡಿರೋದು. ಅದು ಜಗಳ ಮಾಡಿದ್ರೆ ಏನು ಒನ್ ಡೇ ಅಲ್ಲ, ಒನ್ ಅವರ್ ಕೂಡ ನಾವು ಇರಲ್ಲ. ಜಗಳ ಆಡ್ತಾ ಆಡ್ತಾ ಎಂಡ್ ಜಗಳ ಎಂಡ್ ಆಗೋ ಅಷ್ಟೊತ್ತಿಗೆ ಕಾಂಪ್ರೋ ಆಗಿರ್ತೀವಿ. ಇಲ್ಲ ಅವರು ಸಮಾಧಾನ ಮಾಡಿರ್ತಾರೆ ಅಥವಾ ನಾನು ಸಮಾಧಾನ ಮಾಡಿರ್ತೀನಿ. ಮೋಸ್ಟ್ ಆಫ್ the time ನನ್ನದೇ ತಪ್ಪಿದ್ರು ಅವ್ರದ್ದೇ ತಪ್ಪಿದ್ರು ಅವರೇ ಸುಮ್ಮನಾಗ್ಬಿಡ್ಬೇಕು. ಆಮೇಲೆ ನಾನು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ರಿಯಲೈಸ್ ಆಗುತ್ತೆ ನಾನು ಹೇಳಿದ ತಪ್ಪಾಗಿತ್ತಲ್ವಾ ಅಂತ. ಬಟ್ ಆ ಹೀಟ್ ಆಫ್ the ಟೈಮಲ್ಲಿ ಕೂಗಾಗಿ ಕೂಗಾಡ್ಬಿಟ್ಟಿರ್ತೀನಿ. ಸೊ ಅವತ್ತು ಮಾಡಿದ ತಪ್ಪಿಂದ ಫೋನ್ ಡಿಸ್ಪ್ಲೇ ಕಳ್ಕೊಂಡೆ. ಒಂದು ಸ್ವಲ್ಪ ಅದ್ರ ಜೊತೆಗೆ ನಾನು ಕೆ ಪ್ರೆಗ್ನೆಂಟ್ ಕೂಡ ಇದ್ದೆ, ಹಾಗಾಗಿ ನನಗೆ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿರ್ಲಿಲ್ಲ. ಎಲ್ಲರೂ ಹೇಳ್ತಾರೆ ಪ್ರೆಗ್ನೆನ್ಸಿ ಎಂಜಾಯ್ ಮಾಡಬೇಕು, ಆ ಟೈಮ್ ಮೆಮೊರಿಯಾಗಿ ಇಟ್ಕೋಬೇಕು ಅಂತ. ಬಟ್ ನನಗೆ ಆ ಟೈಮಲ್ಲಿ ನನಗೆ ವೀಡಿಯೋಸ್ ಆಗಲಿ ಜಸ್ಟ್ ಯಾ ಯಾರ ಜೊತೆ ಮಾತಾ ಮಾತೇ ಆಡೋಕ್ಕಾಗಲ್ಲ, ಅಷ್ಟು ನನಗೆ ಪ್ರೆಗ್ನೆನ್ಸಿ ರಿಸ್ಕ್ ಅಂತ ಅನಿಸುತ್ತೆ. ಬೇರೆಯವ್ರಿಗೆಲ್ಲ ಹೆಂಗೆ ಅಂತ ಗೊತ್ತಿಲ್ಲ, ಬಟ್ ನನಗೆ ನನ್ನ ಪ್ರೆಗ್ನೆನ್ಸಿ ಸ್ವಲ್ಪ ಡಿಫಿಕಲ್ಟ್ ಆಗಿರ ಡಿಫಿಕಲ್ಟೇ ಆಗಿರುತ್ತೆ. ಫಸ್ಟ್ ಪ್ರೆಗ್ನೆನ್ಸಿಲೂ ಅಷ್ಟೇ, ಸೆಕೆಂಡ್ ಪ್ರೆಗ್ನೆನ್ಸಿಲೂ ಅಷ್ಟೇ. ಫಸ್ಟ್ ಮಗ ಹುಟ್ಟಬೇಕಾದ್ರೆ ಸೇಮ್ ಫಸ್ಟ್ ಮಂತಿಂದ ಹಿಡಿದು ಡೆಲಿವರಿ ಆಗೋವರೆಗೂ ವಾಮಿಟಿಂಗ್ ಸೇಮ್ ಇದು ಅಷ್ಟೇ. ಬಟ್ ಇದು ಒಂದು ಫೈವ್ ಮಂತ್ಸ್ ತನಕ ವಾಮಿಟಿಂಗ್ ಏನೋ ಆಯಿತು. ಇವಳಿಗೆ ವಿಪರೀತ ಅಂತಲೇ ಹೇಳ್ಬೋದು. ಬ್ಲಡ್ ವಾಮಿಟ್ ಕೂಡ ಮಾಡ್ಕೊಂಡು ಮಾಡ್ಕೊಂಡಿದ್ದೀನಿ ಎಷ್ಟೋ ಸಲ. ಅಷ್ಟು ನನಗೆ ಏನಂದರೆ ಏನೂ ತಿನ್ನೋಕ್ಕಾಗಲ್ಲ, ನೀರು ಕೂಡ ಕುಡಿಯೋಕ್ಕಾಗಲ್ಲ, ಏನು ತಿಂದರೂ ನನಗೆ ವಾಮಿಟಿಂಗ್ ಆಗಿಬಿಡುತ್ತೆ. ಸೊ ಜನ್ ಯಾರಾದರೂ ಮಾತಾಡ್ಸಿದ್ರು ಯಾಕಾದರೂ ಮಾತಾಡ್ಸಿದ್ರು ಅನ್ನೋ ಸಿಚುವೇಶನ್ ನನಗೆ. ಸೊ ಅಂಥ ಟೈಮಲ್ಲಿ ವೀಡಿಯೋಸ್ ಎಲ್ಲ ತಲೆಗೆ ಹೋಗಲ್ಲ, ವೀಡಿಯೋಸ್ ಮಾಡೋದಿನ್ನೆಲ್ಲಿ ಅಪ್ಲೋಡ್ ಮಾಡೋಕ್ಕೆ ಆಗೋದೇ ಇಲ್ಲ ಬಿಡಿ. ಸೊ ಹಂಗಾಗಿ ನಾನು ವೀಡಿಯೋಸ್ಗಳೆಲ್ಲ ಮಾಡ್ತಿರ್ಲಿಲ್ಲ. ಇನ್ನು ಹಲ್ವಾರು ನಮ್ಮ ಲೈಫಲ್ಲಿ ಒಂದು ವರ್ಷದಲ್ಲಿ ತುಂಬ ಬದಲಾವಣೆಯೇ ಆಗಿದೆ. ಯಾವುದೇ ಕೂಡ ಅಪ್ಡೇಟ್ಸ್ ಹೇಳಿರಲಿಲ್ಲ, ಮನೆ ಕೂಡ ಚೇಂಜ್ ಮಾಡಿದ್ವಿ. ಈಗ ನಮ್ಮ ಪಾಪು ಹುಟ್ಟಿ ತ್ರೀ ಮಂತ್ಸ್ ಕಂಪ್ಲೀಟ್ ಆಯಿತು ಟ್ವೆಂಟಿ ಸೆವೆನ್ಗೆನ. ಸೊ ಈಗ ಸ್ವಲ್ಪ ಪರವಾಗಿಲ್ಲ, ಯಾರಾದರೂ ಎತ್ಕೊಳ್ತಾರಲ್ವ, ವೀಡಿಯೋ ಈಗ ಕಂಟಿನ್ಯೂ ಮಾಡ್ಬೋದು ಅಂತ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಏನಪ್ಪ ಅಂತಂದರೆ ಮನೆ ಏನು ಖಾಲಿ ಮಾಡಿದ್ವು ಅಂದರೆ, ಫಸ್ಟ್ ಪಾಪು ಇದ್ದಾಗ ಮಾಡಿದ ತಪ್ಪೆ ಈಗಲೂ ಮಾಡೋದು ಬೇಡ ಅಂತ ಮನೆ ಖಾಲಿ ಮಾಡಿದ್ವಿ. ಏನಪ್ಪ ತಪ್ಪು ಅಂದರೆ ಬರೀ ಐಟಮ್ಸ್ ಇದ್ವು ಅಷ್ಟೇ ಆ ಮನೇಲಿ. ಸೊ ಐಟಮ್ಸ್ಗಳು ಇದ್ದಿದ್ದಕ್ಕೆ ಮಾತ್ರ ನಾವು ರೆಂಟ್ ಕಟ್ಟಿದ್ವಿ ಒನ್ ಇಯರ್ ಫುಲ್ಲು. ಸೊ ಈ ಟೈಮು ಹೆಂಗೂ ಈ ಸೆಕೆಂಡ್ ಪಾಪು ಆದಮೇಲೆ ಮತ್ತೆ ನಾವು ರೆಂಟ್ ಹೌಸಲ್ಲಿ ಇರೋಕ್ಕಾಗಲ್ಲ, ತವ್ರ ಮನೆಗೆ ಬಂದಿರ್ತೀವಲ್ವ. ಇನ್ನು ಕುಮಾರ್ ಕೂಡ ಒಬ್ಬರೇ ಇರೋದಕ್ಕೆ ನಾನು ಬಿಡಲ್ಲ, ಅಮ್ಮಾರು ಅಷ್ಟೇ. ಯಾಕಂದರೆ ಅವರು ಮಾಡ್ಕೊಂಡು ತಿಂತಾರೋ ಇಲ್ವೋ, ಆಫೀಸಿಂದ ಬಂದಮೇಲೆ ಅವ್ರಿಗೂ ಸುಸ್ತಾಗಿರುತ್ತೆ, ತಿನ್ ತಿಂದರೆ ತಿಂದರು, ಇಲ್ಲಾಂದರೆ ಹಾಗೆ ಮಲ್ಕೊಂಬಿಡ್ತಾರೆ. ಸೊ ಕೇರ್ ಮಾಡೋಕ್ಕೆ ಯಾರೂ ಇರಲ್ವಲ್ಲ, ಸೊ ಬೇಡ ಖಾಲಿ ಮಾಡ್ಕೊಂಬಂದ್ಬಿಡೋಣ ಅಂತ ಐಟಮ್ಸ್ ಎಲ್ಲ ಇಲ್ಲಿಗೆ ತೊಗೊಂಬಂದ್ವಿ. ಈಗ ಅಮ್ಮ ಅವ್ರ ಊರಲ್ಲೇ ಇರೋದು. ಪಾಪು ಸ್ವಲ್ಪ ದೊಡ್ಡೋಳಾಗ್ತಾಳಲ್ಲ, ಅಂದರೆ ಒಂದು ವರ್ಷ ಎಲ್ಲ ಆಗ್ತಾಳಲ್ಲ, ನಾನು ನೋಡ್ಕೋಬೋದು ಅನ್ನೋ ಸ್ಟೇಜ್ ಆದಮೇಲೆ ನಾವು ಹೋಗ್ಬಿಡೋಣ ಮತ್ತೆ ಅಂತ ಒಂದು ಐಡಿಯಾದಲ್ಲಿ ಬಂದಿದ್ದೀವಿ. ಪಾಪುಗೆ ಸಿಕ್ಸ್ ಮಂತ್ ಆದಾಗ ಹೋಗೋದು ಅಥವಾ ಒನ್ ಇಯರ್ಗೆ ಹೋಗೋದು ಯಾವುದಕ್ಕೂ ಮುಂದಿನ ವೀಡಿಯೋಗಳಲ್ಲಿ ಅಪ್ಡೇಟ್ ಕೊಡ್ತೀನಿ. ಯಾಕಂದರೆ ನನ್ನ ಮೊದಲನೇ ಮಗನಿಗೆ ಈಗ ಸ್ಕೂಲಿಗೆ ಹಾಕಬೇಕು. ಸೊ ಇಲ್ಲಿಂದನೇ ಕಳಿಸೋದು ಅಥವಾ ಅಲ್ಲಿಗೆ ಶಿಫ್ಟ್ ಆಗೋದು ಯಾವುದು ಹೇಳ್ತೀನಿ. ಆ್ಯಂಡ್ ಆಲ್ರೆಡಿ ನಿಮಗೆ ಗೊತ್ತಾಗಿರ್ಬೋದು ಸೆಕೆಂಡ್ ಬೇಬಿ ಗರ್ಲ್ ಬೇಬಿ ಅಂತ, ಯಾಕಂದರೆ ಅವಳು ಅವಳು ಅಂತ ಆಗ್ಲಿಂದ ಹೇಳ್ತಿದ್ದೀನಿ. ಎಸ್, ನನ್ನ ಮೊದಲನೇದು ಗಂಡು ಮಗು, ಎರಡನೇದು ಬಂದ್ಬಿಟ್ಟು ಹೆಣ್ಮಗು.
ಯಾರಿಗೂ ಆಲ್ಮೋಸ್ಟ್ ಎಲ್ಲರಿಗೂ ಇದೇ ಥರ ಇರುತ್ತೆ. ಮೊದಲನೇದು ಗಂಡಾದರೆ ಎರಡನೇದು ಹೆಣ್ಮಗುನೇ ಬೇಕು, ಅಥವಾ ಮೊದಲನೇದು ಹೆಣ್ಮಗು ಆದರೆ ಎರಡನೇದು ಗಂಡು ಮಗುನೇ ಬೇಕು ಅಂತ. ಯಾವುದೇ ಆದರೂ ನಮ್ಮ ಮಕ್ಕಳೇ ಅಕ್ಸೆಪ್ಟ್ ಮಾಡ್ಕೊಳ್ತೀವಿ. ಬಟ್ ಎಲ್ಲರಿಗೂ ಪ್ರೆಗ್ನೆನ್ಸಿ ಟೈಮಲ್ಲಿ ಫಸ್ಟ್ ಬೇಬಿ ಯಾವುದಿರುತ್ತೋ ಅದರ ಆಪೋಸಿಟ್ ಆಗಲಿ ಅಂತಲೇ ಎಲ್ಲರೂ ಅಂದ್ಕೊಳ್ಳೋದು. ಬಟ್ ಹೇಳ್ಕೊಬೇಕಾದ್ರೆ ಏನು ಮಾಡ್ತಾರೆ, ಇಲ್ಲ ನನಗೆ ಯಾವುದಾದ್ರೂ ನೋಡ್ಕೊಳ್ತೀವಿ, ಅಫ್ಕೋರ್ಸ್ ನೋಡ್ಕೊತಾರೆ. ಬಟ್ ಎಲ್ಲೋ ಒಂದು ಕಡೆ ಮನಸ್ಸಲ್ಲಿ ಇದ್ದೇ ಇರುತ್ತೆ, ಈ ಸತಿನಾದರೂ ಬೇಬಿ ಗರ್ಲ್ ಆಗಲಿ ಅಥವಾ ಬೇಬಿ ಬಾಯ್ ಆಗಲಿ ಸೆಕೆಂಡ್ ಟೈಮು ಅಂತ. ನಮಗೂ ಕೂಡ ಅದೇ ಅದೇ ಥರ. ಫಸ್ಟ್ ಬಂದುಬಿಟ್ಟು ನನಗೆ ಗಂಡು ಮಗುನೇ ಬೇಕು ಅನ್ನೋದೇ ಇದ್ದಿದ್ದು. ನೀವು ಅಂದ್ಕೋಬೋದು ಏನು ಫಸ್ಟ್ ಗಂಡು ಮಗುನೇ ಬೇಕು ಅಂತ ಏನು ಸ್ವಾರ್ಥಿ ಅಂತ. ನಾವು ಸ್ವಾರ್ಥಿ ಅಂತ ಅಲ್ಲ, ನನಗೆ ಒಬ್ಬ ಅಣ್ಣ ಇದ್ದ ಅಂತ ಹೇಳಿದ್ದೆ ಅಲ್ವಾ, ಅವನು ನಮ್ಮ ಅಣ್ಣ ರೂಪದಲ್ಲಿ ನನಗೆ ಮಗ ಬರಲಿ, ನಮ್ಮ ಅಪ್ಪ ಅಮ್ಮಂಗೂ ಅಷ್ಟೇ ಫಸ್ಟ್ ಗಂಡು ಮಗು ಆಗಲಿ, ನನ್ನ ಮಗ ವಾಪಸ್ ಬರಲಿ, ಆ ಥರ ಥಿಂಕಿಂಗಲ್ಲಿ ನನಗೆ ಫಸ್ಟ್ ಬೇಬಿ ಬಂದುಬಿಟ್ಟು ಗಂಡು ಮಗು. ಆ್ಯಕ್ಚುಲಿ ನಮ್ಮ ಮುಂಚೆಯಿಂದನೂ ಅಷ್ಟೇ ಅವನ್ನ ನಡ್ಕೊಳ್ಳೋ ರೀತಿ ಆಗಿರ್ಬೋದು ಎಲ್ಲ ನಮ್ಮ ಅಣ್ಣಂಗೆ ಹೋಲುತ್ತೆ. ಸೊ ನಾವು ನಮ್ಮ ಅಣ್ಣ ಅಂತಲೇ ತಿಳ್ಕೊಂಡಿದ್ದೀವಿ. ಸೆಕೆಂಡ್ ಬೇಬಿ ಬಂದುಬಿಟ್ಟು ಫಸ್ಟ್ ಬೇಬಿನೇ ಆ್ಯಕ್ಚುಲಿ ಕುಮಾರ್ಗೆ ಹೆಣ್ಣು ಪಾಪು ಬೇಕಿತ್ತು. ನಮ್ಮ ಆಸೆಯಂತೆ ದೇವ್ರ ಗಂಡು ಪಾಪುನೇ ಕೊಟ್ಬಿಟ್ಟ. ಸೆಕೆಂಡ್ ಬೇಬಿ ಆದರೂ ಕುಮಾರ್ ಆಸೆಯಂತೆ ಹೆಣ್ಮಗು ಆಗಲಿ ಅಂತಲೇ ಬೇಡ್ಕೊಂಡಿದ್ವು. ಫಸ್ಟ್ ಬೇಬಿ ಬಾಯ್ ಆಗಿದ್ದರಿಂದ ಆಲ್ಮೋಸ್ಟ್ ಎಲ್ಲರಿಗೂ ನಮ್ಮ ಮನೇಲಿ ಬೇಬಿ ಗರ್ಲ್ ಆಗಲಿ ಅಂತಲೇ ತುಂಬ ಆಸೆ ಇದ್ದಿದ್ದು. ಅದ್ರಾಗೂ ನಂಗೆ ತುಂಬ ಓವರ್ ಕಾನ್ಫಿಡೆನ್ಸ್ ಅಂತಲೇ ಹೇಳ್ಬೋದು. ನಾನು ಮುಂಚೆನೇ ಹೇಳ್ತಿದ್ದೆ, ಇಲ್ಲ ನಂಗೆ ಫಸ್ಟ್ ಬೇಬಿ ಗಂಡು ಪಾಪುನೇ ಆಗೋದು, ಗಂಡು ಪಾಪುನೇ ಆಗೋದು ಅಂತ. ಅದೇ ರೀತಿ ನನಗೆ ಮೊದಲನೇದು ನನ್ನ ಮಗನೇ ಗಂಡು ಮಗುನೇ ಆಯಿತು. ಸೆಕೆಂಡ್ ಬಂದುಬಿಟ್ಟು ಹೆಣ್ಣು ಪಾಪು ಬೇಕು ಬೇಕು ಅಂತ ಎಲ್ಲರೂ ಆಸೆ ಪಟ್ಟಿದ್ವಿ. ನಾನು ಕೂಡ ಮುಂಚೆನೇ ಹೇಳ್ಬಿಟ್ಟಿದ್ದೆ, ಈ ಸತಿ ನನಗಾಗೋದು ಸೆಕೆಂಡ್ ಬೇಬಿ ಗರ್ಲ್ ಬೇಬಿನೇ ಅಂತ. ಕುಮಾರು ಅದೇ ಓಪಲ್ಲೇ ಇದ್ದರು. ನಾನು ಯಾಕೆ ಇಷ್ಟೊಂದು ಕಾನ್ಫಿಡೆನ್ಸಾಗಿ ಗಂಡು ಪಾಪನೇ ಆಗುತ್ತೆ ಅಥವಾ ಹೆಣ್ಣು ಪಾಪನೇ ಆಗುತ್ತೆ ಅಂತ ಹೇಳ್ತಿದ್ದೆ ಅಂತಂದರೆ, ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ವೀಡಿಯೋಸ್ ಬೇಕು ಅಂದರೆ ಕಮೆಂಟ್ ಮಾಡಿ. ಆ ಥರ ವೀಡಿಯೋ ಬೇಕು ಅಂದರೆ ನಾನು ಫುಲ್ ಡೀಟೇಲಾಗಿ ಹೇಳ್ತೀನಿ. ಏನಂದರೆ ಫಸ್ಟು ನನ್ನ ಮಗಂಗೆ ಯಾವ ಥರ ಸಿಂಟಮ್ಸ್ ಇದ್ದು ಮತ್ತು ನನ್ನ ಮಗಳಿಗೆ ಯಾವ ಥರ ಸಿಂಟಮ್ಸ್ ಇತ್ತು ಅದೆಲ್ಲ ನಾನು ಡೀಟೇಲಾಗಿ ಹೇಳ್ತೀನಿ. ಮತ್ತು ಇನ್ನೇನು, ನನ್ನ ಲೈಫಲ್ಲಿ ಸ್ವಲ್ಪ ಜನದಿಂದ ನಾವು ದೂರ ಇರಬೇಕು ಅಂದ್ಕೊಂಡಿದ್ವಿ. ಕಾನೂನು ಪ್ರಕಾರ ಅದು ಕೂಡ ಆಯಿತು. ಅದು ನೆಕ್ಸ್ಟ್ ಮುಂದಿನ ವೀಡಿಯೋಗಳಲ್ಲಿ ಹೇಳ್ತೀನಿ. ಅದು ಅದ್ರ ಬಗ್ಗೆ ಹೇಳೋಕೆ ಅಷ್ಟಿಷ್ಟ ಇಲ್ಲ, ಹೇಳಬೇಕು ಅನ್ನೋ ಮನಸ್ಥಿತಿ ಬಂದಾಗ ಅದು ಹೇಳ್ತೀನಿ. ಒಟ್ಟಿನಾಗಿ ಎಲ್ಲದೂ ಖುಷಿನೇ, ಯಾವುದೂ ಕೂಡ ಈ ನನ್ನ ಮಗಳು ಹುಟ್ದಾಗ್ಲಿಂದ ಅಂತೂ ತುಂಬ ಖುಷಿಯಾಗೇ ಇದ್ದೀವಿ. ಯಾವುದೇ ಥರ ಯಾರಿಂದನೂ ಟಾರ್ಚರ್ ಅಂತೂ ಇಲ್ಲ. ಮುಂಚೆ ಸ್ವಲ್ಪ ಮಾನಸಿಕವಾಗಿ ಆವಾಗೊಂದ್ಸಲಿ ಇವಾಗೊಂದ್ಸಲಿ ಬೇಜಾರಾಗ್ತಿತ್ತು. ಬಟ್ ಈಗ ನಮ್ಮ ಫ್ಯಾಮಿಲಿ ತುಂಬ ಚೆನ್ನಾಗಿದ್ದೀವಿ. ಸ್ವಲ್ಪ ಜನದಿಂದ ನಮಗೆ ಪ್ರೈವಸಿ ಅನ್ನೋದು ಬೇಕಿತ್ತು, ಅದು ನಮ್ಗೆ ಈಗ ಪರವಾಗಿಲ್ಲ, ಚೆನ್ನಾಗಿದ್ದೀವಿ ಪ್ರೈವಸಿ ಸಿಕ್ಕಿದ್ಮೇಲೆ. ಸೊ ಇಷ್ಟ ಆಗಿತ್ತು ನಾನು ಯಾಕೆಲ್ಲ ವೀಡಿಯೋ ಹಾಕ್ತಿರ್ಲಿಲ್ಲ ಅನ್ನೋದಕ್ಕೆ ಕಾರಣಗಳು.
ಸೊ ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವೀಡಿಯೋ ಒಂದೊಂದಾಗಿ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಯಾಕೆ ಅಂದರೆ ಈಗ ಸ್ವಲ್ಪ ಫ್ರೀ ಟೈಮ್ ಸಿಗುತ್ತೆ ನನಗೆ. ಪಾಪು ಸ್ವಲ್ಪ ತ್ರೀ ಮಂತ್ಸ್ ಆಗಿರೋದ್ರಿಂದ ಮನೇಲಿ ಯಾರಾದರೂ ಎತ್ಕೊತಿರ್ತಾರೆ. ಫಸ್ಟು ಫಸ್ಟ್ ಮಂತ್ ನಿಮಗೆ ಗೊತ್ತಿರುತ್ತೆ ಅದು. ಎರಡನೇದು ಕೂಡ ನನಗೆ ಸಿ ಸೆಕ್ಷನ್ನೇ ಆಗಿರೋದ್ರಿಂದ ಅಷ್ಟು ನನಗೆ ನನ್ನ ಬಾಡಿ ಸಪೋರ್ಟ್ ಮಾಡ್ತಾ ಇರಲಿಲ್ಲ. ವೀಡಿಯೋಸ್ ಎಲ್ಲ ಮಾಡೋದಾಗಲಿ ಅಥವಾ ಪಾಪು ನೋಡ್ಕೊಳ್ಳೋದು ಸ್ವಲ್ಪ ಆ ಸಿಚುವೇಶನ್ ಹೆಂಗಿರುತ್ತೆ ಅಂತ ನಿಮಗೂ ಗೊತ್ತಿರುತ್ತೆ. ಈಗ I am good. So next video ಇದೇ ಥರ ಕಮ್ ಕಂಟಿನ್ಯೂ ಮಾಡ್ತಾ ಇರ್ತೀನಿ. ಸೊ ಇವತ್ತಿನ ವೀಡಿಯೋ ಇಷ್ಟ ಆಗಿತ್ತು, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಬಾಯ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.